ರಾಜ್ಕುಮಾರ್ ಒಬ್ಬ ಅಯೋಗ್ಯವನು, ಸರಿನಾ?
ಮೆಟ್ ಮೆಟ್ನಲ್ಲೇ ಹೊಡೀರಿ ಅವನಿಗೆ, ತಪ್ಪೇನಿಲ್ಲ. ಬದುಕಿದ್ದಾಗಂತೂ ಕೊಡ್ಲಿಲ್ಲ, ಯಾಕೆ ಅವ್ರು ಅವಾರ್ಡ್ ಕೊಡೋ ಅಂತ ಕೆಲಸನೇ ಮಾಡಿಲ್ವಾ?
ಒಬ್ಬೊಬ್ಬರಿಗೆ ಒಂದೊಂದಿಲ್ಲ.
ರಾಜ್ಕುಮಾರ್ ಫ್ಯಾಮಿಲಿ ಅವ್ರಿಗೆ ಒಂಥರ, ಬೇರೆಯವ್ರಿಗೆ ಒಂಥರ ಅಂತ ನಾನು ಹೇಳ್ತೀನಿ, ಅದ್ರಲ್ಲಿ ಏನ್ ತಪ್ಪಿಲ್ಲ.
ಸರ್ ಸಮಾಧಿ ಒಟ್ಟಿಗೆ ಏನು ನಡೀತೋ ನಡಿಬಾರ್ದಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದನ್ನು ಅರ್ಥ ಭಾಳ ಚೆನ್ನಾಗಿ ಮಾಡ್ಕೋಬೋದು ಇಲ್ಲಿ. ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿಲ್ಲಿ, ನಮ್ಮದೇ ರಾಜ್ಯ, ನಮ್ಮದೇ ಊರು, ನಮ್ಮದೇ ಕಲಾವಿದರು. ಸೊ ಹೀಗಿರಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇ, ಇನ್ನು ನಾವು ಓಡಾಡಿದ್ದಾಯಿತು, ನೀವುಗಳು ಓಡಾಡಿದ್ದಾಯಿತು, ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯಿತು, ದಯವಿಟ್ಟು ಇದನ್ನು ಮಾಡಿಕೊಡಿ, ಸ್ವಲ್ಪ ನೋಡಿ. ಯಾಕಂದರೆ ಒಂದು ಅಳಿಲ್ ಶಕ್ತಿ ಬೇಕಾಗಿತ್ತು ಇದನ್ನು, ಈ ಸಮಾಧಿನ ಉಳಿಸ್ಕೊಳ್ಳೋದಕ್ಕೆ. ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ಇತ್ತು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನು ಅವ್ರನ್ನೆಲ್ಲ ವಿಷ್ಣು ಸರ್ನ ನಾವು ನೋಡಿ ಬೆಳ್ಕೊಂಡು ಬಂದಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು, ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೇಳೋ ಅವಶ್ಯಕತೆನೇ ಇಲ್ಲ, ಮುಗ್ದೋಯ್ತಲ್ಲ.
ವಿಷ್ಣು ಸರ್ ಪಾಲಿಗೆ ಕನ್ನಡ ಚಿತ್ರರಂಗ ಸತ್ತೋಗಿದೆ. ಅದೇ ರೀತಿ ಅವರ ಫ್ಯಾಮಿಲಿನೂ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಒಬ್ಬ ನಟ, ಅದು ಮೇರು ನಟ ಆಗಿರ್ಲಿ, ಸಣ್ಣವರಾಗಿರ್ಲಿ, ಯಾರೇ ಆಗಿರ್ಲಿ, ಅವರ ಅಸ್ತಿತ್ವ ಉಳ್ಕೋಬೇಕು ಅಂತಂದ್ರೆ ಅಭಿಮಾನಿಗಳೇ ಮುಖ್ಯ. ಅಭಿಮಾನಿಗಳಿಂದಾನೇ ಒಬ್ಬ ಸೂಪರ್ ಸ್ಟಾರ್ ಆಗೋದು, ಮೇರು ನಟ ಆಗೋದು, ನಟ ಆಗೋದು ಎಲ್ಲ ಒಬ್ಬ ಕಲಾವಿದನಿಗೆ ಅಭಿಮಾನಿಗಳು ತುಂಬಾ ಮುಖ್ಯ. ಅದಕ್ಕೆ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನು ಅಭಿಮಾನಿ ದೇವರು ಅಂತ ಅಂದ್ರು. ಆದ್ರೆ ವಿಷ್ಣು ಸರ್ ಫ್ಯಾಮಿಲಿ ಅವರು ಅಭಿಮಾನಿಗಳನ್ನ ಒಂದೇ ಒಂದ್ ಸಣ್ಣ ಬೆಲೆನೂ ಕೊಡಲ್ಲ ಅವರಿಗೆ. ಯಾಕೆ ಅಂತ ಅರ್ಥ ಆಗಿಲ್ಲ ಇಲ್ಲಿ ತನಕ. ಅಭಿಮಾನಿಗಳು ಇವತ್ತು ವಿಷ್ಣು ಸರ್ ಸಮಾಧಿನ ಒಡೆದ್ರು ಅಂತ ಸಮಾಧಿ ಹೊರಗಡೆ, ಅಂದ್ರೆ ಅಭಿಮಾನ್ ಸ್ಟುಡಿಯೋ ಹೊರಗಡೆ ನಿಂತ್ಕೊಂಡು ಅಳೋದು, ಹೋರಾಟ ಮಾಡ್ತೀವಿ ಅನ್ನೋರು ಕೂಗಾಡೋದು, ಯಾರೋ ಫಿಲ್ಮ್ ಚೇಂಬರ್ ಹತ್ರ ಹೋಗ್ಬಿಟ್ಟು ಕೂಗಾಡೋದು, ಹೋರಾಟ ಮಾಡ್ತೀವಿ ಅಂತ ಹೇಳೋದು. ಯಾಕೆಂದ್ರೆ ಅಷ್ಟು ನೋವಾಗಿದೆ ನಮಗೆ ವಿಷ್ಣು ಸರ್ ಸಮಾಧಿ ಹೊಡೆದಿರೋದು. ವಿಷ್ಣು ಸರ್ ಸಮಾಧಿಗೋಸ್ಕರ ನಾನು ವಿಡಿಯೋಗಳನ್ನ ಮಾಡಿದೀನಿ. ಅವ್ರು ತೀರೋಗಿ ಇವತ್ತಿಗೆ 15 ವರ್ಷ ಆಯ್ತು. 15 ವರ್ಷ ಆದ್ರೂ ಇದಕ್ಕೆ ಒಂದು ಸೊಲ್ಯೂಷನ್ ಹುಡ್ಕಕ್ ಆಗ್ಲಿಲ್ಲ ಯಾರಿಗೂ. ಎಲ್ಲ ಓಡಾಡಿದ್ರು, ಎಲ್ಲ ಮಾತಾಡಿದ್ರು, ಏನೂ ಆಗ್ಲಿಲ್ಲ. ಆದ್ರೆ ಕನ್ನಡ ಚಿತ್ರರಂಗ ಇವತ್ತಿಗೆ ತುಂಬಾ ಸೈಲೆಂಟ್ ಆಗಿದೆ. ನೀವು ನೋಡಿ, ಇವತ್ತು ಹಾಕ್ತೀನಿ ಒಂದೊಂದೇ ಮೇರು ನಟರು ಅಂತ ಯಾರು ಇದ್ದಾರೆ. ಇವತ್ತು ರಾಜ್ಕುಮಾರ್ ಅವರಿಗೆ ಸಮಾಧಿ ಇದೆ, ಅಂಬರೀಶ್ ಅವರಿಗೆ ಸಮಾಧಿ ಇದೆ, ಪುನೀತ್ ರಾಜ್ಕುಮಾರ್ ಅವ್ರಿಗಿದೆ, ಪಾರ್ವತಮ್ಮನವ್ರಿಗಿದೆ. ಆದ್ರೆ ವಿಷ್ಣು ಸರ್ಗೆ ಇಲ್ಲ, ಅನಂತ ಶಂಕರ್ ನಾಗ್ ಅವ್ರಿಗೂ ಇಲ್ಲ. ಮೇರು ನಟರು ಅಂತ ಅನ್ಸ್ಕೊಂಡವ್ರಿಗೆ ಇವರಿಬ್ರು ಅನಾಥವಾಗ್ಬಿಟ್ಟಿದ್ದಾರೆ. ನೀವು ನೋಡಿ, ಯಾರು ಬದುಕಿದ್ದಾಗ ರಾಜಕೀಯ ಮಾಡಿದ್ರು, ಯಾರು ಸತ್ತ ಮೇಲೆ ಅವ್ರ ಹೆಸರು ಮೇಲೆ ರಾಜಕೀಯ ನಡೆಯುತ್ತೆ. ಅವ್ರ ಹೆಸರನ್ನ ಉಳಿಸೋದಕ್ಕೋಸ್ಕರ ರಾಜಕೀಯ ಮಾಡಕ್ ಯಾರು ಇದಾರಾ ಅನ್ನೋದನ್ನ ನೋಡ್ಕೊಂಡು ಸರ್ಕಾರ ಅಭಿಪ್ರಾಯಗಳನ್ನ, ನಿರ್ಧಾರಗಳನ್ನ ಕೈಗೊಳ್ಳುತ್ತೆ. ಇವತ್ತು ವಿಷ್ಣು ಸರ್ಗೆ ಅಂತ ನಿಂತ್ಕೊಂಡಿರೋರು ಅವರ ಫ್ಯಾಮಿಲಿ ಕಡೆಯಿಂದ ಯಾರು ಇಲ್ಲ. ಹೊರಗಡೆಯವರು ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಸುದೀಪ್ ಸರ್ ಒಂದು ದೊಡ್ಡ ಸ್ಥಾನದಲ್ಲಿ ಇರೋರು ಇದಾರೆ ಬಿಟ್ರೆ ಮಿಕ್ಕಿದವರೆಲ್ಲ ಸಾಮಾನ್ಯ ಅಭಿಮಾನಿಗಳು ನಮ್ಮಂತವ್ರು. ಅದಕ್ಕೋಸ್ಕರ ವಿಷ್ಣು ಸರ್ಗೆ ಸಮಾಧಿ ಮಾಡಿಕೊಟ್ರು ಏನು ಪ್ರಯೋಜನ ಇಲ್ಲ, ಅವರಿಗೆ ಏನು ಲಾಭ ಇಲ್ಲ. ವಿಷ್ಣು ಸರ್ಗೆ ಕರ್ನಾಟಕ ರತ್ನ ಕೊಟ್ಟರು ಅವ್ರಿಗೆ ಏನು ಪ್ರಯೋಜನ ಇಲ್ಲ, ಏನು ಲಾಭ ಇಲ್ಲ. ಪದ್ಮಶ್ರೀಗೋಸ್ಕರ ಅನಂತ್ನಾಗ್ ಅವರಿಗೆ ಎಷ್ಟು ಅಭಿಯಾನಗಳನ್ನೆಲ್ಲ ಮಾಡಿದ್ರು ಸಿಗ್ಬೇಕು ಅಂತ. ವಿಷ್ಣು ಸರ್ಗೆ ಒಂದೇ ಒಂದು ಸಣ್ಣ ಅವಾರ್ಡ್ ಬದುಕಿದ್ದಾಗಂತೂ ಕೊಡ್ಲಿಲ್ಲ. ಯಾಕೆ ಅವ್ರು ಅವಾರ್ಡ್ ಕೊಡೋಂತ ಕೆಲಸನೇ ಮಾಡಿಲ್ವಾ? ಕನ್ನಡ ಚಿತ್ರರಂಗಕ್ಕೆ ಅದ್ರ ಬೆಲೆನೇ ಗೊತ್ತಿಲ್ವಾ? ಕೇಳಿ, ರಿಷಬ್ ಶೆಟ್ಟಿ ಅವರಿಂದ ಹಿಡಿದು ಪ್ರತಿಯೊಬ್ರು ಎಲ್ಲ ಕೇಳಿದ್ರಲ್ಲ, ಆ ಥರ ಕೇಳಿ ವಿಷ್ಣು ಸರ್ಗೂ ಕೊಡಿ ಅಂತ.
ಬರೀ ಅವ್ರ ಹೆಸರನ್ನ ಹೇಳಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದ್ರೆ ಲಾಭ ಮುಖ್ಯ. ರಾಜ್ಕುಮಾರ್ ಅವ್ರ ಹೆಸರು ಮಾತಾಡಿದ್ರೆ ಇವತ್ತಿಗೆ ಅವರ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ನಡೆಯುತ್ತೆ. ವಿಷ್ಣು ಸರ್ಗೆ ಯಾರಿದ್ದಾರೆ? ಅಭಿಮಾನಿಗಳನ್ನ ಬಿಟ್ರೆ ಬೇರೆ ಯಾರಿದ್ದಾರೆ? ಯಾರು ಇಲ್ಲ. ಮೇನ್ ಪ್ರಯೋಜನ ವಿಷ್ಣು ಸರ್ ಬಗ್ಗೆ ಮಾತಾಡಿ ಏನ್ ಲಾಭ ಇದೆ? ದುಡ್ಡು ಮಾಡೋಕ್ಕಾಗುತ್ತಾ, ಹೆಸರಾಗುತ್ತಾ, ಅಥವಾ ವ್ಯೂಸ್ ಬರ್ತಾವ, ಏನಾಗುತ್ತೆ? ಏನು ಪ್ರಯೋಜನ ಇಲ್ಲ ಅವರಿಗೆ. ಮಾತಾಡಕ್ ಹೋಗಲ್ಲ. ರಾಜಕೀಯ ಆಗ್ಬೇಕು ಮೇನ್. ರಾಜಕೀಯ ಆದ್ರೆ ಎಲ್ಲರೂ ಎಲ್ಲಾರ ಬಗ್ಗೆನೂ ಮಾತಾಡ್ತಾರೆ. ಯಾವನೋ ಒಬ್ಬ ಇವತ್ತು ಬಾಲಣ್ಣ ಅವರ ಮೊಮ್ಮಗ ಇವತ್ತು ಅವ್ರ ತಾತಂದೇ ಬಿಟ್ಟಿಲ್ಲ ಅಂತಂದ್ಮೇಲೆ ಅದನ್ನು ಸುದೀಪ್ ಸರೇ ಕಟ್ಟಿಸ್ಕೊಟ್ಟಿದ್ರು, ಅದನ್ನು ಹೊಡೆದಾಕಿದ್ದಾರೆ. ಅದನ್ನು ಹೊಡೆದಾಕಿ ಅಲ್ಲೊಂದು ದೇವಸ್ಥಾನ ಐತಂತೆ, ಅದನ್ನು ಹೊಡೆದಾಕಿ ವಿಷ್ಣು ಸರ್ ಸಮಾಧಿನೂ ಹೊಡೆದ್ಬಿಟ್ರು ಲಾಸ್ಟಿಗೆ. ನಾವು ಯಾವ ತರ ಅಂತಂದ್ರೆ ಈ ರಾಮನ್ ದೇವಸ್ಥಾನ, ಅಯೋಧ್ಯೆಯಲ್ಲಿ ರಾಮನ್ ದೇವಸ್ಥಾನಕ್ಕೋಸ್ಕರ ಗೋಳಾಡ್ತಿದ್ವಲ್ಲ, ಅದೇ ಅಷ್ಟೇ ಅಷ್ಟೇ ಗೋಳಾಟ, ಅಷ್ಟೇ ಆತಂಕ, ಅಷ್ಟೇ ಆಸೆ, ಅದ್ರ ಮೇಲೆ ಭಕ್ತಿ ಎಲ್ಲ ಇತ್ತು ವಿಷ್ಣು ಸರ್ ಸ್ಮಾರಕದ ಮೇಲೆ ಆಗುತ್ತೆ ಅಂತ. ಇವತ್ತೆಲ್ಲ ಮುಂದೆ ಯಾವತ್ತಾರು ಆಗ್ಬೋದು ಅನ್ನೋ ನಂಬಿಕೆ ಇತ್ತು. ಕಿತ್ತೆ ಹಾಕ್ಬಿಟ್ರಲ್ಲ ಸ್ವಾಮಿ, <laughs> ಕಿತ್ತಾಕಾಯ್ತು. ಕನ್ನಡ ಚಿತ್ರರಂಗ, ವಾಣಿಜ್ಯ ಮಂಡಳಿ, <laughs> ಇದ್ರ ಬಗ್ಗೆ ಯಾರೋ ಕಂಪ್ಲೇಂಟ್ ಕೊಡೋರ್ಗು ಅವರಿಗೆ ಅವ್ರ ವಿಷಯದ ಬಗ್ಗೆ ಮಾತಾಡ್ತಲ್ಲ ಅವರು. ಇದು ರಾಜಕೀಯ ಯಾವ ತರ ನಡೆಯುತ್ತೆ? ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಕೊಟ್ರಿ, ರಾಜ್ಕುಮಾರ್ ಅವ್ರಿಗೆ ಕೊಟ್ರಿ. ಇಲ್ಲಿ ಕೆಲವರು ಯಾರೋ ಮಾತಾಡ್ತಾ ಇರ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಒಬ್ರ ಮಧ್ಯೆ ಇನ್ನೊಬ್ರಿಗೆ ತಂದಿಡ್ತಾ ಇರ್ತಾರೆ. ಇಲ್ಲಿ ಒಬ್ರಿಗೊಂಥರ ಒಬ್ರಿಗೊಂಥರ ಅಂತ ನಾನು ಹೇಳ್ತೀನಿ. ಅದು ರಾಜ್ಕುಮಾರ್ ಫ್ಯಾಮಿಲಿ ಅವ್ರಿಗೆ ಒಂಥರ, ಬೇರೆಯವ್ರಿಗೆ ಒಂಥರ ಅಂತ ನಾನು ಹೇಳ್ತೀನಿ. ಅದ್ರಲ್ಲಿ ಏನ್ ತಪ್ಪಿಲ್ಲ. ಅವರಿಗೆ ಲಾಭ ಬೇಕು, ಅದಕ್ಕೋಸ್ಕರ ಅವರಿಗೆ ಏನ್ ಕೊಡ್ಬೇಕು ಅದನ್ನ ಕರೆಕ್ಟಾಗಿ ಕೊಡ್ತಾರೆ. ಅಂದ್ರೆ ಅವ್ರು ಲಾಭ ಕೊಡ್ತಾ ಇದಾರೆ ಅಂದ ಮಾತ್ರಕ್ಕೆ ಅವ್ರು ಏನು ಮಾಡಿಲ್ಲ ಅಂತಲ್ಲ. ರಾಜ್ಕುಮಾರ್ ಫ್ಯಾಮಿಲಿ ಅವರ ಕೊಡುಗೆ ಆಗಿರ್ಬೋದು, ಅವ್ರ ಕೆಲಸ ಆಗಿರ್ಬೋದು, ಅವ್ರ ಶ್ರಮ ಆಗಿರ್ಬೋದು, ಎಲ್ಲ ಇದೆ ಕನ್ನಡ ಚಿತ್ರರಂಗಕ್ಕೆ. ಕೊಡ್ಬೇಕು, ಕೊಟ್ಟಿದ್ದಾರೆ. ಆದ್ರೆ ಅವ್ರಿಗೆ ಕೊಡೋದ್ರಿಂದ ಲಾಭ ಇದೆ ಅಂತ ಅವ್ರಿಗೆ ಗೊತ್ತು. ಇವ್ರಿಗೆ ಕೊಟ್ಟರು ಲಾಭ ಇಲ್ಲ ಅನ್ನೋದು ಅವ್ರ ಮೈಂಡಲ್ಲಿ ಇದೆ. ಕರ್ನಾಟಕ ರತ್ನ ಕೊಟ್ಟರು, ನಾವು ಇವತ್ತು ಪುನೀತ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಕೊಟ್ಟರು, ರಾಜ್ಕುಮಾರ್ ಅವರಿಗೆ ಕೊಟ್ಟರು. ಇವತ್ತು ಕರ್ನಾಟಕ ರತ್ನ ಕೊಟ್ಟಿದೀವಪ್ಪ ಪುನೀತ್ ರಾಜ್ಕುಮಾರ್ ಅವರಿಗೆ ಅಂತ ಹೋಗಿ ಶಿವರಾಜ್ ಕುಮಾರ್ ಅವ್ರ ಹತ್ರನೋ ಅಥವಾ ಇವಾಗ ಯುವ ಅವರು ಬೆಳೀತಿದ್ದಾರೆ ಅವ್ರ ಹತ್ರ ನಾವು ಹೋಗ್ಬಿಟ್ಟು ಏನೋ ಒಂದು ಪ್ರಚಾರಕ್ಕೋ ಅಥವಾ ಏನೋ ಒಂದು ವಿಡಿಯೋ ಮಾಡಿಸ್ಕೊಳ್ಳೋದು ಅಥವಾ ಪ್ರಚಾರಕ್ಕೆ ಕರ್ಕೋಗೋದು ಏನೋ ಒಂದು ಮಾಡ್ಬೋದು. ವಿಷ್ಣು ಸರ್ಗೆ ಕರ್ನಾಟಕ ರತ್ನ ಕೊಟ್ರೆ ಅಥವಾ ವಿಷ್ಣು ಸರ್ಗೆ ಪದ್ಮಶ್ರೀನೋ ಪದ್ಮವಿಭೂಷಣ ಕೊಡಿ ಅಂತ ಯಾರು ಕೇಳಿದ್ರೆ ಏನ್ ಲಾಭ ಇದೆ ಅವರಿಗೆ? ಏನು ಲಾಭ ಇಲ್ಲ. ಅದರಿಂದ ಇಲ್ಲಿ ರಾಜಕೀಯ ಮಾಡೋರಿಗೆ ಅಷ್ಟೇ ಬೆಲೆ, ರಾಜಕೀಯ ಮಾಡಬಲ್ಲರು ಅನ್ನೋರಿಗೆ ಅಷ್ಟೇ ಬೆಲೆ, ಭಯ ಭಕ್ತಿ ಇಲ್ಲ. ವಿಷ್ಣು ಸರ್ ಹೆಸರನ್ನ ಅಲ್ಲೋ ಏನೋ ಅಲ್ಲೊಂದು ಎಂಪೋರಿಯಂ ಏನೋ ಮಾಡ್ತಾರೆ, ವಾಣಿಜ್ಯ ಮಂಡಳಿಲೋ ಎಲ್ಲೋ ಅದು ಕಲಾವಿದ್ರ ಸಂಘದಲ್ಲೇ ಏನೋ ಒಂದು ಮಾಡ್ತಾರೆ ಬಿಲ್ಡಿಂಗ್ ಅಲ್ಲಿ, ಅಲ್ಲಿ ಎಲ್ಲಾರ ಹೆಸರು ಇಡ್ತಾರೆ. ವಿಷ್ಣು ಸರ್ಗೆ ಜಾಗ ಇಲ್ಲ, ಅಲ್ಲಿ ವಿಷ್ಣು ಸರ್ ಹೆಸರಿಗೆ ಜಾಗ ಇಲ್ಲ. ನಮಗೆ ಆಗ್ಲಿ ಯಾರಿಗೆ ಆಗ್ಲಿ ಕನ್ನಡ ಚಿತ್ರರಂಗ ಅಂತ ಬಂದ ತಕ್ಷಣ ಫಸ್ಟ್ ಎರಡು ಹೆಸರು ಬರೋದು ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಸರ್ದು. ಅಲ್ಲಿ ರಾಜ್ಕುಮಾರ್ ಅವ್ರನ್ನ ಹಿಡಿತಾರೆ, ವಿಷ್ಣು ಸರ್ ಅವ್ರನ್ನ ಕೆಡುತ್ತಾರೆ. ಇದು ಎಲ್ಲರಿಗೂ ಅರ್ಥ ಆಗುತ್ತೆ, ಆದ್ರೂ ಯಾರು ಮಾತಾಡಲ್ಲ. ಕಾರಣ, ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡಿದ ತಕ್ಷಣ ರಾಜ್ಕುಮಾರ್ ಅವ್ರ ವಿರೋಧಿಗಳು ಅಂತ, ರಾಜ್ಕುಮಾರ್ ಅವರಿಗೆ ಕೊಟ್ಟಿದ್ರೆ ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂದ ತಕ್ಷಣ ರಾಜ್ಕುಮಾರ್ ಅವ್ರ ವಿರೋಧಿ ಅಂತ. ರಾಜ್ಕುಮಾರ್ ಫ್ಯಾಮಿಲಿ ಅವರಿಗೆ ಕೊಡ್ಬೇಕು, ಅವರು ಅದು ತಕ್ಕನ ಕೆಲಸ ಮಾಡಿದ್ದಾರೆ, ಅದೇ ರೀತಿ ಕೆಲಸನ ಇವರು ಮಾಡಿದ್ದಾರೆ, ಇವರಿಗೂ ಕೊಡ್ಬೇಕು ಅಂತ ಅಷ್ಟೇ ಕೇಳಿದ್ರಲ್ಲಿ ತಪ್ಪೇನಿಲ್ಲ. ಒಂದೇ ಮನೇಲಿ ನಾಲ್ಕು ನಾಲ್ಕು ತರ ಮಾಡಬೇಡಿ, ಒಂದೇ ಮನೇಲಿ ಒಬ್ರಿಗೆ ಒಂಥರ ಒಬ್ರಿಗೆ ಒಂಥರ ಮಾಡಬೇಡಿ ಅಂತ ಕೇಳೋದ್ ತಪ್ಪೇನಿದೆ ಅದರಲ್ಲಿ?
ಮೊನ್ನೆ ಅವನ ಕಿತ್ತೋ ನನ್ನ ಮಗ ವಿಷ್ಣುವರ್ಧನ್ ಅಭಿಮಾನಿ ಅಂತ ಹೇಳ್ಕೊಬಿಟ್ಟು ರಾಜ್ಕುಮಾರ್ ಫ್ಯಾಮಿಲಿಗೆ ಕೆಟ್ಟ ಕೆಟ್ಟದಾಗ ಬೈತಿದ್ದಾನೆ.
ರಾಜ್ಕುಮಾರ್ ಒಬ್ಬ ಅಯೋಗ್ಯವನು, ಸರಿನಾ? ಅವನು ಈ ಗೀತಾ, ಲೀಲಾವತಿ ಎಲ್ಲರನ್ನೂ ಮೇಂಟೈನ್ ಮಾಡಿದವನು ಅವನು. ಅದು ಎಲ್ರಿಗೂ ಗೊತ್ತಿರೋದು, ನಾನೇನು ಹೇಳೋದು ಬೇಡ. ವಿನೋದ್ ರಾಜ್ಕುಮಾರ್ ಯಾರ ಮಗ? ಲೀಲಾವತಿ ಮಗ. ನ್ಯಾಯ ಸಿಗ್ತಾ? ಏನೂ ಇಲ್ಲ, ಅಷ್ಟೇ ಅಲ್ವಾ? ಇನ್ಯಾರು? ರಾಘವೇಂದ್ರ ರಾಜ್ಕುಮಾರ್ ಅಪ್ಪನಿಗೆ ಕುಡ್ಕೊಂಬಂದು ಹೊಡೆದು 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 ಕೈ ಕಾಲು ಲ್ಯಾಪ್ಸ್ ಆಯಿತು. ಶಿವರಾಜ್ ಕುಮಾರು ನಮ್ಮ ಶಿವಮೊಗ್ಗ ಚಿಕ್ಕಮಗಳೂರಿಗೆ ಡಾನ್ ಪಿಕ್ಚರ್ ಶೂಟಿಂಗ್ ಬಂದಾಗ ಅದೇನೋ ಆ ಜೇನ್ಗುಡಿಗೆ ಒಂದು ಕಲ್ಲು ಬಿದ್ದು ಅಂದ್ಕೊಳ್ಳೆ ತೆವಡಪ್ಪಯ್ಯ ಅಂತ ಬೈದ ತಮಿಳಲ್ಲಿ, ಸೋಳೆ ಮಕ್ಕಳು ಇವರು ಅಂತೇಳಿ ಕನ್ನಡದವರಿಗೆ. ಮೊನ್ನೆ ಕಮಲ್ ಹಾಸನ್ ವಿಷಯದಲ್ಲಿ ನೋಡಿರ್ಬೋದು, ಪಕ್ಕ ಕೊಂಗವನು, ಲೋಫರ್ ಅವನು. ಅವನ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ವಿಷ್ಣುವರ್ಧನ್ ಸ್ಮಾರಕನ ಹೊಡಿಬೇಕಾದ್ರೆ ಮನ್ಸಾದ್ರೆ ಹೆಂಗ್ ಬಂದ್ರಿ? ಛೇ, ಒಳ್ಳೆಯವರಿಗೆ ಬೆಲೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಇಂಥವ್ರನ್ನೆಲ್ಲ ಸಪೋರ್ಟ್ ಮಾಡೋಕ್ಕಾಗುತ್ತಾ? ಮೆಟ್ನಲ್ಲೇ ಹೊಡೀರಿ ಅವನಿಗೆ, ತಪ್ಪೇನಿಲ್ಲ. ಮೆಟ್ನಲ್ಲೇ ಹೊಡೀರಿ, ತಪ್ಪೇನಿಲ್ಲ. ರಾಜ್ಕುಮಾರ್ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ದಾನೆ, ಅವ್ರ ಪರ್ಸನಲ್ ಮ್ಯಾಟ್ರನ್ನೆಲ್ಲ ಮಾತಾಡ್ತಿದ್ದಾನೆ. ನಿಮ್ಗೆ ಯಾಕೆ ಬೇಕು ಪರ್ಸನಲ್ ಮ್ಯಾಟ್ರ್? ಅವ್ರು ಏನಾರು ಮಾಡ್ಕೊಳ್ಳಿ. ನಮಗೆ ಬೇಕಾಗಿರೋದು ಸ್ಮಾರಕ. ಇಲ್ಲಿ ಕಂಪ್ಯಾರಿಸನ್ ಮಾಡಲೇಬೇಕಾಗುತ್ತೆ. ಯಾವ ರೀತಿ ಕಂಪ್ಯಾರಿಸನ್? ಒಬ್ಬ ಕಲಾವಿದನಿಗೆ ಕೊಟ್ಟಂತ ಬೆಲೆ ಬಗ್ಗೆ ಅಷ್ಟೇ. ಇಲ್ಲಿ ಅವ್ರ ಕೆಲಸ ಎಷ್ಟು, ಇವ್ರ ಕೆಲಸ ಎಷ್ಟು, ಇವ್ರ ಸಾಧನೆ ಏನು, ಅವ್ರ ಸಾಧನೆ ಏನು, ಇವ್ರ ಹೆಚ್ಚ ಅವ್ರ ಹೆಚ್ಚ ಅನ್ನೋದು ಬೇಕಾಗಿಲ್ಲ. ಎಲ್ಲರೂ ಕಲಾವಿದ್ರೆ, ಎಲ್ಲರೂ ಸಾಧನೆ ಮಾಡಿದ್ದಾರೆ. ರಾಜ್ಕುಮಾರ್ ಅವರು 217 ಸಿನಿಮಾನೇ ಇಷ್ಟ ಮಾಡಿದಾರಂತೆ, ವಿಷ್ಣುವರ್ಧನ್ ಅವರು 200 ಸಿನಿಮಾ ಮಾಡಿದ್ದಾರೆ. ಕೊನೆವರೆಗೂ ಕಲೆಯಲ್ಲೇ ಇದ್ದು ಜೀವ ಬಿಟ್ಟಿದ್ದಾರೆ. ಅವರಿಗೆ ಬೆಲೆ ಕೊಡಿ ಅಂತ ಕೇಳೋದಷ್ಟೇ. ಇಲ್ಲಿ ಸುದೀಪ್ ಸರ್ ಒಬ್ರನ್ನ ಬಿಟ್ರೆ ಇನ್ಯಾರು ನಿಂತ್ಕಂತಲ್ಲ. ಸುದೀಪ್ ಸರ್ ಒಬ್ರನ್ನ ಬಿಟ್ರೆ ಇನ್ನೆಲ್ಲರೂ ಪಾರ್ಟ್ ಟೈಮ್ ಜಾಬ್.